Hi friends, welcome back to my channel. Friends, ಇವತ್ತು ಹೋಳಿ ಹಬ್ಬ ನಾವು ಕೂಡ ಸೆಲೆಬ್ರೇಟ್ ಮಾಡ್ತಾಯಿದ್ದೀವಿ. ನಾವು ನಮ್ಮ ಮಕ್ಕಳೆಲ್ಲರೂ ಕೂಡ ತುಂಬಾ ಎಂಜಾಯ್ ಮಾಡ್ತಾಯಿದ್ದೀವಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ.
ಏ ಲಕ್ಕಿಮಾ, ಅಲ್ಲಿ ನಿಂತ್ಕೊ ಹೋಗ್ಮಾ.
ಸಾಕು ಸಾಕು, ಈ ಕಡೆ ಬನ್ರಿ. ಏ ಲಕ್ಕಿ, ಕೆಳಗಡೆ ಇಳಿ. ಗೌತಮ್, ಝೂಮಲ್ಲಿ ತೋರಿಸ್ಲ, ಝೂಮಲ್ಲಿ ಇರು, ನಾನು ಹಚ್ತೀನಿ.
ಏ ಇರ್ಲಿ ಬಿಡ, ನಿಂದೆಲ್ಲ ಹೊಟ್ಟೋಗ್ಬಿಟ್ಟೈತೆ.
Happy Holi Gautam, happy Holi you.
same to you. ಇಲ್ಲ ಕೊಡು, ಹಿಡಿತೀನಿ ನಾನು ನಿಮ್ಮಿಬ್ಬರನ್ನು. ಹಚ್ಚು. ಹಾಯ್ ಹೇಳ್ಬಿಡಿ ಎಲ್ರು.
ಬಾಯ್ ಹೇಳ್ತಾವನೆ.
ಇವನು ನಮ್ಮ ಆಂಟಿ ಮಗ. ಬಾರ ಇಲ್ಲಿ ನೀನು, ನಾನು ಸ್ವಲ್ಪ ಪರಿಚಯ ಮಾಡ್ಕೊಳ್ಳೋಣ.
ಈ ತರ ಮಾಡ
ನೀನು ಹೇಳು. Ready, one two three start.
ಏನಂತ?
Happy Holi. ಅಯ್ಯ ನೀನಾ
ಹಾ, okay.
ಇರು three two one go. Happy Holi.
ಹಾಕು. ಏಯ್ ಸ್ಟಾಪ್.
ಹಾಕಕ್ಕೆ ಬೇಡಮ್ಮ. ಹರ್ಷ, ಹ್ಯಾಪಿ ಹೋಲಿ. ಹ್ಮ್ ಚಲೋ. ಏ ನನಗಲ್ಲ, ಹುಡುಗಿಗೆ. Happy Holi tell me.
Happy Holi.
How
नहीं छोड़ूंगा।
ರುಕೋ ರುಕೋ.
ಡಾಳು ಹಚ್ಕೊ, ಡಾಳು. ನೀನ್ ಮಾತ್ರ ಹಚ್ಬೋದು, ಬೇರೆಯವ್ರನ್ನ ಹಚ್ಚಿದ್ರೆ ಮಾತ್ರ ಹಚ್ಚಿಸ್ಕೊಳಲ್ಲ ನೀನು.
ಹಾವ್ ಹೇ ತುಮ್ ನಾಮ್ ಕ್ಯಾ?
ತುಮಾರ ನಾಮ್
Saina.
Saina.
China
Saina.
Saina.
Saina K.
ಈ ಮಕ್ಕಳಂತೂ ತುಂಬಾ ಎಂಜಾಯ್ ಮಾಡಿದ್ರು, ತುಂಬಾ ಖುಷಿ ಆಯಿತು ಇವ್ರ ಜೊತೆ ಎಲ್ಲ ಆಡಿದ್ದಕ್ಕೆ.
Water balloon.
ಏಯ್ ಫಸ್ಟ್ ಹೋಲಿ.
What? Happy Holi. Mona.
ಏ ಲಕ್ಕಿ, ನಿಮ್ಮ ಅಮ್ಮಗೆ ಹಚ್ಬೇಕು ಇವಾಗ. ಎಲ್ಲಾರ್ಗು ಹೋಳಿ ಹಚ್ಕೊಂಡ್ರೆ ನಿಮ್ಮ ಅಮ್ಮ ಮಾತ್ರ ಹಚ್ಕೊಂಡಿಲ್ಲ.
Mango, mango, mango. Wait, wait, wait.
ಏನ
ನೀರು ಪಾಸ್ಕೊಂಡು ಹೋಳಿಕು
Give me.
Video ಶೈ.
Happy Holi. Happy Holi. Happy Holi. Happy Holi. Hey,
ಹಿಂಗಾಗ್ತೈತಿ ಪುಯ್.
ಏ, ಫಸ್ಟ್ ಇದೆಲ್ಲ ಇದ್ ಮಾಡ್ಕೋಬೇಕು, ಇಲ್ಲ ಅಂದ್ರೆ ಕಲರ್ ಹೋಗಲ್ಲಂತೆ.
పాత బట్లా.
ಅಯ್ಯೋ, ಅವೆಂತನೇ ಮಟ್ಕೆ ಪತಾಂಡ.
ఏ నాలుగు కాదేసేదే గుబే భువనకి.
<laughs>
వద్దాక మా ఇంట్లో
ಮಕ್ಳಾರಾದ್ರು ಬಂದ್ರೆ ಮೇಲೆ ಕಳ್ಸ್ಬಿಡಿ.
ಪಾಸಸ್.
ಮಕ್ಳಾರಾದ್ರು ಬಂದ್ರೆ, ಟ್ಯೂಷನ್ ಮಕ್ಳು, ಟ್ಯೂಷನ್ ಮಕ್ಳು ಬಂದ್ರೆ, ನೀವಿದ್ದಾಗ ಬಂದ್ರೆ ಕಳ್ಸಿ, ಇಲ್ಲ ಅಂದ್ರೆ ಪರವಾಗಿಲ್ಲ.
Happy Holi Vinutha. ಏ ನನಗ್ ಬೇಡ, ನನಗ್ ಬೇಡ.
ಮಾಡು ವಿಡಿಯೋ.
ಯಾರು ಕೊಡ್ತೀರಾ ಇವಾಗ? ನನಗೆ ನಿನ್ಗ?
ಏ ಯಾಳ್ರ నువ్వు ನಿಲ್ಸ್ಕೊಂಡವು.
ಅಕ್ಕ ನಿಂಗೆ. ಏ ಒಂದ್ ಸಾಕು.
ಬಾ ಹೋಲಿ ಆಡ್ತಾವ್ರಲ್ಲಿ, ಅಲ್ಲಿ ಇಟ್ಬಿಟ್ ಬಾ.
ಬಚ್ಚ ಬಣ್ಣ.
ಇಂದ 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 ಇಲ್ಲ ಐತೆ.
వీన్ కొంచెం పూసమ్మ.
ಬೈಕೊಂಡ್ರೆ ಬೈಕೊಂತಾರೆ ಇವತ್ತಷ್ಟೇ.
ఓపెన్ చేయి, ఓపెన్ చేయి. నువ్వు అట్లే ఉండవు. నువ్వు పూసుకోరా, ఏ పూసుకోరా, ఏ పూసుకోరా.
ಗೌತಮ್ ಗೌತಮ್ ಹಿಡ್ಕೊಲ್ಲ ನಿಮಿಷ ಅಪ್ಪ.
ఏ నన్ను తీయండిరా.
ಎಲ್ಲ ತೊಳ್ಕೊಳ್ಳೋದು.
నన్ను తీయండి గౌతమ్.
ಅಯ್ಯೋ, ಅದಂಗೆ ಇಟ್ಕೋ ಕೈಯಲ್ಲಿ.
ಏಯ್
ರಂಗೋಲಿ.
ಇದು ರಂಗೋಲಿ ಇದು. ಬೇಡ, ನಾನು ಅದೇ ಹೇಳಿದ್ದು. ಬೇಡ ಬೇಡ, ಇದು ಬೇಡ. No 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 no.
ಓ ಬೇಜಾರು ಶೋಭಾ.
ಏ, ಇದು ರಂಗೋಲಿ ಇತ್ತು ಕಣ್.
Thank you ಅಂತ.
ಮಾಡಮ್ಮ.
ಮಾಡ್ಬಿಡು ಮಾಡ್ಬಿಡಲ್ಲ. ಬೇರೆ ಕಲರ್ ಯಾವಿದೆ ರೀ?
ಸಾಲು ಸಾಲು
ಬೇರೆ ಕಲರ್
ಏ ದಾಸ್ ಸಾಕು ಅವನಿಗೆ.
ऐसे ही पकड़ना, किसी को भी नहीं डालना, ठीक है?
ಅಕ್ಕ, ಬೇರೆ ಇದು ಬೇರೆ ರೌಂಡಲ್ಲಿ ನಿಂತ್ಕೊಳ್ಳೋಣ.
ಬೇಡ, ಹಂಗೆ ಹೊಡಿ, ಏನಲ್ಲ. ಏಯ್ ಏಯ್, ಕಣ್ಣು ಕಣ್ಣು ಬೀಳುತ್ತೆ ಬಿಡ. ಮಧ್ಯದಲ್ಲಿ ಕೈ ಹಿಂಗ್ ಹೊಡೀರಿ, ಹಂಗ್ ಹೊಡಿ ನಂಗೆ. ಹಾ, ರಾರ, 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 ಸೆಂಟರ್ ರಾರ నువ్వు. ಮೈನ್ ವೈಟ್ ಡ್ರೆಸ್ ಹಾಕೊಂಡವಳು.
Finally done with the day. ಎಲ್ಲರೂ ಫ್ರೆಶ್ ಅಪ್ ಆಗಿದ್ದೀವಿ.
ಇವತ್ತು ಫುಲ್ ಇವತ್ತು ಫುಲ್ ಎಂಜಾಯ್ ಮಾಡಿದ್ವಿ ಎಲ್ಲರೂ ಕೂಡ, ತುಂಬ ಚೆನ್ನಾಗಿತ್ತು. ನಿಮ್ಗೇನು ಅನಿಸ್ತು ಪೂಜಾ?
ಸಖತ್ತಾಗಿ ಎಂಜಾಯ್ ಮಾಡಿದ್ದೀವಿ ಫ್ರೆಂಡ್ಸ್. ಇದೇ ಫಸ್ಟ್ ಟೈಮ್ ನಮ್ಮ ಲೈಫಲ್ಲಿ ಆಡಿರೋದು. ಇನ್ನ ಮಾರ್ಕ್ ಎಲ್ಲ ಹೋಗೇ ಇಲ್ಲ.
ನೋಡಿ, ಹೋಳಿ ಎಲ್ಲ ಹೋಳಿ ಹಾಕಿರೋದ್ರಿಂದ ಹೋಗೇ ಇಲ್ಲ, ಹಂಗಂಗೆ ಐತೆ. ಇನ್ನೊಂದು ವಾರ ಸ್ನಾನ ಮಾಡ್ಬೇಕು ನೀನು. ಒಂದು ವಾರ ಮಾಡಿದ್ಮೇಲೆ ಇದೆಲ್ಲ ಹೋಗೋದು. ಫ್ರೆಂಡ್ಸ್, ಈಗ ಪೂಜೆ ಎಲ್ಲ ಆಯಿತು.
ಪೂಜೆ ಕೂಡ ಮುಗ್ದಿದೆ.
ಈಗ ನಾವು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದರೆ,
ಇವತ್ತಿನ ಡೇ ಕಂಪ್ಲೀಟ್.
ಇವತ್ತು ನಾವು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರ್ತೀವಿ. ಯಾಕಂದರೆ ಇವತ್ತು ಹೋಳಿ ಹಬ್ಬ ಅಲ್ವಾ, ಹಾಗೆ ಹುಣ್ಣಿಮೆ ಕೂಡ. ಅದಕ್ಕೆ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ.
ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, subscribe to Shobha Ladies Fashion.
Thanks for watching. Bye friends.